ಅಲ್ಲ, ಹಿಂಗ ನಡು ದಾರಿಯಾಗ ಅವನ ಜೋಡಿ ಮಾತಾಡ್ಕೋತ ನಿಂತಿಯಲ್ಲ, ಯಾರ ಮನೆ ಮುಂದೆ ಮಾಡ್ಬೇಕಂತ ಮಾಡಿ ನೀನು? ಏನ್ ಅವನ ಮದುವೆ ಆಯ್ಕೆ, ನನ್ನ ಮದುವೆ ಆಯ್ಕೆ?
ಏನು ಮಾಡ? ಅಯ್ಯೋ, ನಾ ಏನ್ ಮಾಡ್ಲಿ, ಇಬ್ರು ಬೇಕಂತ ಕೇಳಿದ್ರೆ ನೀವಿಬ್ರು ನನಗೆ ಎರಡು ಕಣ್ಣುಗಳಿದ್ದಂಗೆ.
ಆಹಾ,
ಈ ಕಣ್ಣಿಗೆ ಏನಾದ್ರೂ ನೋವಾಗುತ್ತಾ, ಈ ಕಣ್ಣಿಗೆ ಏನಾದ್ರೂ ನೋವು.
ಇನ್ನೊಂದು ಕಣ್ಣಿಗೆ ನೋವು ಆಗಂಗಿಲ್ಲ ಏನದು?
ಏ ಶಿವಗೆ ಇಲ್ಲೊಂದಿರ್ತದ ಕಣ್ಣು ಗೊತ್ತದ?
ಆ ಮಗಗೆ ಎಲ್ಲೈತಿ ಇನ್ನೊಂದು ಕಣ್ಣ, ಮೂರನೇ ಕಣ್ಣ?
ಬಾ ಅಲ್ಲಿ ಒಳಗೆ ತೋರಿಸ್ತೀನಿ, ಕೈಯಾಗ ಕೊಡ್ತೀನಿ ನೋಡ್ಕೊತ ಕುಂದ್ರ.
ನಿಮ್ಮವ್ರ ಕಳ್ಳಿ ಕಟ್ಟಿಗೆ ಹಾಕ ಮಗನ. ಹಾ,
ಮಗ ಅವಾಗೆಲ್ಲಿ ಕಣ್ಣ ಐತ? ತಾವು ಕಣ್ಣು ನೋಡೋ ಮಗ, ಇಲ್ಲಿ ಕನ್ಯಾ ಕಣ್ಣು ನೋಡಲ್ಲ, ಕಣ್ಣು ನೋಡಕ್ ಬಂದ ಮಗ.
ನೀ ಎಲ್ಲರೇ ಮೂರನೇ ಕಣ್ಣ ತೋರಿಸಿದಂದ್ರೆ ಮೂರ್ಛೆ ಹೋಗಿ 3 ತಿಂಗಳು ಕೋಮಾದಾಗ ಹೋಗ್ಬೇಕಾಗತ್ತ.
ಏ ಹೋಗ, ನಿಮ್ಮ ಕೊಟ್ಟಾಗ ಏನು ಬರೀ ಭಾಷಣ ಮಾಡ್ಕೋದು ಇದು, ನಿನ್ ಜೊತೆ ನಿಂತ್ಕೊಳ್ಳೋದಾಗಪ್ಪ, ನಾ ಹೋಗ್ತೀನಿ.
ಎಲ್ಲಿ ಹೋಗಿ ನೀನು?
ಅಯ್ಯಯ್ಯೋ, ನನ್ನ ಭಾಳ ಕೆಲಸ ಇತ್ತು, ಆಡಕ್ ಹೋಗ್ಬೇಕು.
ಯಾಕ ಅವನು ಒಲ್ಲೆಂತಿ, ನನ್ನ ಒಲ್ಲೆಂತಿ. ಈ ನಾವಿಬ್ರು ಗಂಡಸರನ್ನ ಕಣ್ಣಂಗ ಕಾಣಂಗಿಲ್ಲ ನಿನ್ನ ಕಣ್ಣಾಗ.
ಯಾಕೋ ನನಗ ಡೌಟ್
ಏನು ಡೌಟ್?
ಫ್ರೆಂಡ್ಸ್, ಹೌದಲ್ಲ ಅಂತ.
ಅಲ್ಲ, ಇಷ್ಟು ನಾನು ಹೈಟಿಗೆ ಬರಂಗಿಲ್ಲ, ನಿನಗೆ ಡೌಟ್ ಅಂತ ಹೇಳಾಕತ್ತಿ.
ಏ ಹೈಟ್ ಪ್ರಶ್ನೆ ಮಾತಾಡಕ್ ಹೋಗ್ಬೇಡ ಮಂಗೆ ಅವಂಗನ.
ಯಾಕ?
ಯಾಕಂತ ಹೇಳ್ತೀನಿ ಕೇಳು. ಹೈಟ್ ಇದ್ದ ಹುಡುಗಿಗೆ ಗಿಡ್ಡನ ಹುಡುಗಿ ಇರ್ಬೇಕಂತ. ಯಾಕಂದ್ರೆ ಎದೆಗೆ ಎದೆ ಟಚ್ ಆತಂತ ತಿಳ್ಕೊ, ಹಾರ್ಟ್ ಮೊಹಬ್ಬತ್ ಪ್ರೀತಿ ಜಾಸ್ತಿ ಆಗತ್ತ ಅಂತ.
ವಾ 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 ವಾ, ಹಿಂಗೆಲ್ಲ ಹಾರ್ಟ್ ಮೊಹಬ್ಬತ್ ಅಂತ ಹೇಳಿ ಕಿಶಿಂದ ನಮ್ಮ ಹುಡುಗರನ್ನ ಹಾಳಕ್ ಹೋಗುದ್ರಿ ನೀವು. ನಿಮ್ಮಂತ ಹುಡುಗಿಯರ ಮೆಚ್ಚಿ ನಿಮ್ಮಂತ ಹುಡುಗರು ಹುಚ್ಚಾಗಿ ನೈಟಿ ಕುಡ್ದು ನೈ ಕುನ್ಯಾಗಿ ತಿಪ್ಪಿ ಗಟ್ಟರ ಯಾವುದೇ ಒಂದು ತಿಳಿಲಾರ್ದ ಮನಿ ಮಠ ಬಿಟ್ಟು ತಿರುಗಲಾಕತ್ತೀವಿ ನಾವ.
ಅದು ನಿಮ್ಮ ಕರ್ಮ.
ಕರ್ಮಲ್ಲ ಎಂತ ಹುಡುಗಿಯರ್ ನಂಬಬೇಕಂದ್ರ ಲಾಕಪ್ಪದಲ್ಲಿ ಕೈದಿನ ನಂಬಬೇಕಂತೆ, ಲಾಕಪ್ಪದಲ್ಲಿ ಕೈದಿನ ನಂಬಬೇಕಂತ, ಮೈಕಪ್ಪದಲ್ಲಿ ಹುಡುಗಿಯರ ನಂಬಬಾರದಂತ.
ಪಾಪ ನೀವೇನು ಬಾರಿ ಕಮ್ಮಿ, ಯಾವ್ದೋ ದೋಸ್ತನ ಗಾಡಿ ತಗೊಂಡು ಬರ್ತೀರ, ಬರ್ರ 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 ಹಾರ್ನ್ ಹಾಕೊಂಡು ನಿಲ್ತೀರಿ. ಆ ಮಗೇನು ಹುಡುಗಿಯರಿಗೂ ಗೊತ್ತಿರಂಗಿಲ್ಲ ಇದು ಇವಂದ ಅಂತ ತಿಳ್ಕೊಂಡು ಹಳ್ಳಕ್ ಬೀಳ್ತಾವ. 4 ದಿವಸ ಆದ್ಮೇಲೆ ಗೊತ್ತಾಗುತ್ತೆ ಇದು ಇದಲ್ಲ ಅವಂದ ಅಂತ. ಮತ್ತೆ ಅವ್ರು ಅಲ್ಲಿಂದ ಅಲ್ಲಿ ಹಾರಿರ್ತಾರ. ಅಷ್ಟೇ ಮತ್ತೆ ಡಿಫ್ರೆಂಟ್. ನೀವು ಅವ್ರ ಅವ್ರ ಅವ್ರ.
ಏ ಈಗ ಇರ್ಲಿ ಬಿಡ, ಈಗ ಅವನು ಒಲೆ ಅಂತಿ ನಾನು ಒಲೆ ಅಂತಿ, ನಿಂದೇನ ಬಂಗಾರದೈತೋ ಏನ ತೊಗಲಿಂದ ಐತೋ?
ಏ
ಮನಸ್ಸ ಮನಸ್ಸ ಮನಸ್ಸ
ನನ್ನ ಮನಸ್ಸು ಅಪ್ಪಟ ಬಂಗಾರ ಕೈ ತಿಳ್ಕೊ.
ಕೋಲಾರ ಚಿನ್ನದ ಗಣಿ ಆಗ್ಬಿಟ್ಟಿ ನೀ?
ಹಾ, ಅಲ್ಲೇ ಹುಟ್ಟ ಬಂದಿದ್ದ ಮಗಳ ನಾನು.
ಹೌದಾ? ಅಂದ್ರೆ ಈಗ ಅವಂಗೂ ಒಲೆ ಅಂತೆ ನನಗೂ ಒಲೆ ಅಂತೆ, ಮತ್ತೆ ಯಾರಿಗೆ?
ಈಗ ಯಾಕ ಒಂದ್ ಕೆಲ್ಸ ಮಾಡ್ರಿ, ನಿಮ್ಮಿಬ್ರು ನಾ ಮದ್ವೆ ಆಗ್ಬೇಕಂತ ಇಟ್ಕೊಳ್ರಿ.
ಹಾ ಹಾ
ಇಬ್ರಾಗ ಒಬ್ರು ಕುಸ್ತಿ ಹಿಡ್ದ ಯಾರ ಗೆಲ್ತೀರೋ?
ಕುಸ್ತಿ ನಾವು ಇಬ್ಬರು ಹಿಡಿಬೇಕ? ನಟ್ಟ ನಡು ನಿಂತಿ ನಾವು ಇಬ್ರು ಕುಸ್ತಿ ಹಿಡಿದ್ ನಾನು ನಿರ್ಭಾಷಿಕಂದ್ರ ಅಪ್ಪಚ್ಚಿಯಾಗಿ ಹಾದಿ ನೀನು.
ಏ ಈಗ ಏನಂತ ಒಬ್ರಿಗೊಬ್ರು ತೀವ್ರಿ, ಯಾಕಂದ್ರೆ ಇದ್ರಾಗ ಯಾರು ಗೆಲ್ತೀರೋ ಅವ್ರು ನೋಡಿ ನಾವು ಮದ್ವೆ ಆಗೋಣ ಅಂತ. ಇದ್ರ ಪದ ಕುಳ್ದವ್ರನ್ನ ನಾ ಮದ್ವೆ ಆಗ್ತೀನಿ.
ನಾವು ಮಾತಾಡಿ ನಿನಗೆ ಹೇಳ್ತೀವ ದೋಸ್ತಿತ್ತಿಗೆ ಬಾ ನೀನು.
ಬಾಯ್.
ನೋಡ್ಲಿ ದೋಸ್ತ, ನಮಗ ಬೆಂಕಿ ಹೆಚ್ಚಾಕಿ ಏನು ಊರಿಗೆ ಎತ್ತಕ್ಕೆ ಮಗಳಾಕಿ ಏನ ನಾನು ನಿನ್ನಕ್ಕೆ ಸಲುವಾಗಿ ಜಗಳಾಡಬೇಡ, ಒಂದು ಕೆಲಸ ಮಾಡೋಣ.
ಹೌದಾ? ಹಾ, ಏನ್ ಮಾಡೋಣಂತೆ?
ಏನ್ ಮಾಡೋಣ ಅಂದ್ರ ಆಕಿನ ಇಬ್ರು ಕೂಡ ಮದುವೆ ಆಗಿ ಬಿಡೋಣ ಅಂತ.
ಹಾ, ಏ ನಾ ಇದಕ್ಕೆ ವಾಲೆಪ್ಪ.
ಯಾಕ್ಲೆ
ಇಬ್ರು ಅಂದ್ರೆ ಮಗನ ಇದ ನನ್ನ ಕೆಲಸ ಇಲ್ಲ, ನಾ ಒಬ್ಬನ ಸ್ವಂತ ನನಗ.
ಮತ್ತೆ ಹೆಂಗ ಮಾಡೋಂತಿ ದೋಸ್ತ? ಇಲ್ಲ ನೋಡಲ್ಲಿ ನೀನು ಹೆಂಗ ನಂಬಿದ ಗೆಳೆಯ ಮೋಸ ಮಾಡಕತ್ತಿ ಅಂತಂದ್ರ ಮಗನನ್ನ ತುಂಬಿದ ಹೊಳೆಯಾಗ ನುಗ್ಗಿಸಿ ಬರ್ತೀನಿ.
ಹಾ ಹಾ, ಏ ಹಂಗೇನ್ ಬೇಡ, ಇಬ್ರು ಕೂಡಿ ಈಕಿನ.
ಏನ್ ಮಾಡೋಣಂತಿ?
ಆಯ್ತು.
ಇಲ್ಲಿ ಏನೈತ್ಲ ಇದು ನಟ್ ನಡು
ಹಾ ಯಪ್ಪ, ಅವರು ಯಾವಾಗ ಶೀಳ್ಯಾರ, ಯಾವಾಗ ಅನುಭವ ಆಗೈತೆ ಅಂತೀನಿ ನಾನು.
ನಿಂತ ಬಿಡ್ರಿಪ್ಪ ನೀವು ಶೇಳಾಕ. ನಾವನ್ನ ಜಾಗಾನ ತೋರ್ಸಿಲ್ಲ, ಇವ್ರು ಶೇಳಾಕ ಚಾಲೂ ಮಾಡೇ ಬಿಟ್ರ.
ಇಲ್ಲ ಇಲ್ಲ, ಜೇವರಿಗೆ ಹೋದಾಗ ಯಾವಾಗ ಶೀಳ್ಯಾರೋ ಏನೋ ನನಗೂ ಗೊತ್ತಿಲ್ಲ ಅನ್ಸಾಕತ್ತಿದ್ದಪ್ಪ.
ಹಂಗೆಲ್ಲ ಮಾಡಬೇಡ, ಸಿಕ್ ಸಿಕ್ಕಲ್ಲ ಹೊರಗೆ ಬರ್ಬೇಡ, ಡೋನ್ ಸಾಲ ಐತಿದೆ. ಏನ
ದೋಸ್ತ, ಈಗಿನ ನಟ್ಟು ನೋಡು ಸೀಳಿದ್ರೆ ನಿನಗೆ ಯೂಸ್ ಆಗಂಗಿಲ್ಲ, ನನಗೂ ಆಗಂಗಿಲ್ಲ.
ಮತ್ತೆ ಹೆಂಗ್ ಮಾಡೋಣ?
ಈಗಿನ ಹಿಂಗ ಮಾಡೋದು ಬೇಡ, ಅಡ್ಡಡ್ಡ ಕಡ್ದು ಬಿಡೋಣಂತೆ.
ಹೆಂಗಾರ ಮಾಡೋಣ ಈಕಿನ?
ಮ್ಯಾಗಿನ ದೇಹ ನಿನಗಿರ್ಲಿ, ತೆಳಗಿನ ದೇಹ ನನಗಿರ್ಲಿ.
ಏ ಇದಕ್ಕೆ ವಾಲ್ಯಪ್ಪನ
ಯಾಕಲೇ?
ಏನ ರಗಡ್ ಮ್ಯಾಗ್ರಿ ಗೌಡ್ರ ಹಿಟ್ಯಾಚಿ ಅದಾವ ನೀವು. ಆ ಸಾಕ್ ಕೊಟ್ರ ಮುಗೀತು. ಕೆಳಗಿಂದ ಗುಡ್ಡಗಾಡ ನಮಗೆ,
ಹ್ಮ್
ಮ್ಯಾಗಿಂದ ನೀ ತಗೋ.
ಮಗನ ಗುಡ್ಡ ತಳಗಿರ್ತೈತಿ, ಆ ಮಗನ ಗುಡ್ಡಗಾಡಿ ಇರಿದ್ರೆ ಮ್ಯಾಗಿರ್ತೈತಿ.
ಏ ಕೆಳಗ್ ಬಂದಾಗ JCB ಕೆಚ್ಚ ಕೆಳಗ್ ತೊಗೊಂಬಂದಾರ ಗುರ್ನ.
ಈಗ ಹೆಂಗ ಮಾಡೋಣಂತಿ ನೀನ?
ಹಾ ಒಟ್ಟ ಈಗಿನ ಇಂಚಿಂಚಾಗಿ ಇಂಚಿಂಚಾಗಿ ಕಡದ್ಬಿಡೋಣ, ಇಬ್ರು ಆಟ ಪಾಲ ಹಾಕೊಂಡ್ ತೊಗೊಂಡ್ ಹೋಗ್ಬಿಡೋಣ.
ಈಗ ಹೆಂಗ ಮಾಡೋಣಂತಿ? ಮಗನ ಇಂಚಿಂಚ್ ಇಂಚಿಂಚಾಗಿ ಕಡ್ದ್ರೆ ನಮ್ಮನ್ನ ದರ್ಗಾ ಜೈಲಾಗ ಹಾಕಿ ಬುರ್ಗ ತೆಗಸ್ತಾಳ ಆಕಿ.
ಮತ್ತೆ ಹೆಂಗ್ ಮಾಡೋಣಂತೆ?
ಆಕಿನ ಹಂಗ ಮಾಡಬೇಡ್ದ, ಸೀಮೆ ಎಣ್ಣೆ ಹಾಕಿ ಪೆಟ್ರೋಲ್ ಹಾಕಿ ಆಕಿನ ಸುಟ್ಟು ಬಿಡೋಣಂತೆ.
ಏ
ಸುಟ್ಟು ಬೂದಿ ಹಾಕಾಲ ನೀವು ಒಂದಿಟ್ಟು ನಾವೊಂದು ಪ್ರಸಾದ ಅಂತ ಹೇಳಿ ತಗೊಂಡು ಮನೆಗೆ ಹೋಗಿ ಇಟ್ಕೊಂಡ್ಬಿಡೋಣ.
ಇದಕ್ಕೆ ಒಪ್ಪಕಲ್ಲಿ?
ಆಕಿನ ಕೇಳ, ಒಪ್ಪತಾಳೆ ಇಲ್ಲ.
ಏ ಒಪ್ತೇವ ಅಲ್ಲಿ ಇದಕ್ಕೆ? ಏ ಇವಾಗೆಲ್ಲ
ಏ ನಿಮ್ಮವ್ರು, ಏ ನಿಮ್ಮ ಮಕ್ಳು ಪೆಟ್ರು ನಿಮ್ಮ ಮಕ್ಳ, ಏ ನಿಮ್ಮವ್ರು ತಂದ ಇದು ನನಗೆ ಸುಡ್ತೇನೆ ಅಂತ ಹೇಳ್ತೀರಿ? ಮರ್ಯಾದ್ರಣ ನೀವು. ಅಲ್ಲೋ ನೀವಿಬ್ರು ಏನ್ ಮಾಡ್ತೀರಿ?
ಏನ್ ಮಾಡೋಣ?
ಅಲ್ಲ, ನಾನು ನಿನ್ ಕೋಳಿ ಮರಿ ಅಂತ ತಿಳ್ಕೊಂಡ್ರೆ, ನಾಯಿ ಮರಿ ಅಂತ ತಿಳ್ಕೊಂಡ್ರೆ ಈ ನಮ್ಗೆ ಮಾತಾಡಕತ್ತೀರಲ್ಲ ಅಂತೀನಿ.
ಇಲ್ಲ ಇಲ್ಲ, ಅದಕ್ಕ ಇಬ್ರು ಒಬ್ರು ಹ್ಞೂ ಅಣ್ಣ ತಂದೆ.
ಇಲ್ಲ, ಆಗೋದಿಲ್ಲ. ನಿಮ್ಮ ಜೊತೆಗೆ ಹಾಳು ಪುರಾಣ ಮಾಡ್ಕೊಂಡು ನಿಂತ್ರೆ ನನ್ನ ನಡೆಯಂಗಿಲ್ಲ, ನಾ ಹೋಗ್ತೀನಿ ನಡಿ.
ಹ ಏ
ನೀ ಒಬ್ಬಕಿನ ಹೊಂಟೆ ಅಂದ್ರೆ ನಮ್ಮ ಇಬ್ಬರ ಕೈಯಾಗ ತಪ್ಪಿಸ್ಕೊಂಡ ಇದು ದಾರಿ ಬಹಳ ಸುಮಾರು ಐತಿ. ನೀ ಅಂತ ಊರ್ ಹೋಗಿ ಮುಟ್ಟಂಗಿಲ್ಲ. ನಾ ಹೇಳಿದ್ನಲ್ಲ, ಚಿಕ್ಕಲಕ್ಕ ಚಿಕ್ಕಲಕ್ಕ ಚಾಲು ಆಗಿ ಬಿಡ್ತಾವ.
ನಟ್ ನಡುವ ಇಲ್ಲೇ.
ಅದ್ಯಾಕೆ ಚಲೋ ಆಗುತ್ತ?
ಈಗ ಹೆಂಗ ಮಾಡೋಣ ಅಂತೆ ಸುಂದರಿ ನೀನ?
ಏನ್ ಮಾಡಂತಿ?
ಈಗ ನಾವು ಇಬ್ಬರನ್ನ ಮದುವೆ ಆಗಂಗಿಲ್ಲ ಅಂತ ನೀ?
ಇಲ್ಲ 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 ಇಲ್ಲ,
ನಮ್ಮಿಬ್ಬರ ಮೇಲೆ ಮನಸ್ಸಿಲ್ಲ, ನಿಜವಾಗ್ಲೂ ಮನಸ್ಸಿಲ್ಲ.
ಮತ್ತೆ ಯಾರ
ಅರ್ಧ ಐತಿ ಅರ್ಧ
ಅರ್ಧ ಇಲ್ಲೈತಿ, ಅರ್ಧ ಅಲ್ಲೈತಿ. ಹಂಗಾದ್ರೆ ಇವೆರಡು ಅರ್ಧಕ್ಕೆ ಕೈ ಕೊಟ್ಟು ಮತ್ತೊಬ್ಬರ ಮದುವೆ ಆಗ್ಬೇಕು ನಿನ್ ಲೆಕ್ಕ, ಹೌದಿಲ್ಲ?
ಇಲ್ಲಪ್ಪ. ನಾ ಏನೇ ಇದ್ರು ಪ್ರೀತಿ ಮಾಡಿ ಮದುವೆ ಆಗೋದಾದ್ರೆ
ಹಾ ಹಾ ಹಿಂಗಂದ್ರೆ ನೀ ನನ್ನ ನಡು ನೀರಿನಾಗ ಹೊಳಿ ನುಗ್ಗಿಸಿ ಅವನ ಕೈ ಹಿಡಿತೇನೋ ನನಗೆ ಡೌಟ್ ಐತಿ, ಹೌದಿಲ್ಲ?
ಹಂಗೇನಿಲ್ಲ ದೋಸ್ತ, ಮಾನಸಿಕ ಮಾಡ್ಕೋಬೇಡ.
ನಿನ್ನ ನಿನ್ನ ಅಕ್ಕಿ.
ಅಲ್ಲ, ನಿನ್ನ ಯಾವ ಅಂಗಲ್ಲಾಗರೆ ತಿಂಕಾಗಿ ಲಗ್ನ ಆಗ್ಲಿ ಅಂತ ನಾನು ನನಗೆ ವಿಚಾರ ಮಾಡ್ಲಾಕತ್ತೀನಿ.
ಏ ಯಾಕೋ ಯಾಕ
ನೀ ಬಂದು ನಿಂತರ ನನ್ನ ಎದಿ ತಳಗಾರ ಬರ್ಲಾಕತ್ತಿ. ನಿನ್ನ ಮದುವೆ ಆಗ್ಯಾರ ಹೆಂಗ ಮದುವೆ ಆಗಲಿ ನಾನು?
ಒಲ್ಲೆ ಬೇಡ ಬಿಡು.
ಏ ಅದಕ್ಕ ನಾ ಹೇಳಿಲ್ಲ ಮೊದಲ, ಅವ್ ಬ್ಯಾಡವ ಇರ್ಲಿ.
ಮಗನ, ನನಕಿಂತ 3 ಇಂಚ್ ಹೈಟ್ ಅದಿ ನೀನು.
ನಾವ್ ಸ್ವಲ್ಪ ಎಲ್ರ ತೆಗಿಗ್ ನಿಂತಿಗಿನ ಏರಿ ಏರಿ ನಿಂದ್ರಿಸಿ ಲವ್ ಮಾಡೋ ಮಗ ನಾನು. ಯಾಕ್ರಿ?
ಪ್ರೀತಿ ಅಂದ್ರೆ ಹೆಂಗಿರತ್ತ?
ಹೌದು ಹೌದ್ಲೇ ಮಗನ, ನೀ ಇಷ್ಟು ಬರಿಗೆಟ್ಟಿ ಅಂತ ನನಗೆ ಗೊತ್ತಿರ್ಲಾಗಿತ್ತಲೇ ಮಗನ.
ಏ ಬರ್ಗೆಟ್ಟಿಲ್ಲ, ಈಗಿನ ನಡುವೆ ಕೈ ಕೊಟ್ಟು ಹೋಗ್ಬಾರ್ದಂತೆ ನಾ ಈಗಿನ ಕಡೆ ಯಾಕೆ ಸುಂದ್ರಿ ಬರಬರಿ
ಆಕಿಗೆ ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದಾಗಿತ್ತು ದೋಸ್ತ. ನಮ್ಮಿಬ್ರು ಕೈಯಾಗ ಸಿಕ್ಕ.
ಹೌದಲ್ವಾ?
ಹಾ, ನೈಟ್ ಗಾಡಿ ಬಸ್ ಡ್ರೈವರ್ ಕೈಯಾಗ ಬಸ್ ಸಿಕ್ಕಂಗಾಗೈತಿ.
ಇದು ನಿಜವಾಗ್ಲ. ಹಾ, ಅದ ಹೇಳ್ತಾರಲ್ಲ, ನೈಟ್ ಗಾಡಿ ಇಬ್ರು ಡ್ರೈವರ್ ಹೊಡ್ದಂಗ್ ಚಾಲೂ ಮಾಡಕತ್ತೀರಿ ನೀವೇ ಇಬ್ರು ಸೇರಿ.
ಹಾ, ಹೌದಿಲ್ಲ? ಈಗ ಅದೇನು ಬೇಡ, ಇತ್ತಾಗೆಲ್ಲಿ ಹೊಂಟಿ ನೀನ್ ಇವಾಗ?
ನಾ ತೊಡಗುಂಟೇನಿ.
ತೋಟಗುಂಡಿ ಹೌದಿಲ್ಲ?
ಮಡಿ ನೀರ್ ಬಿಡಣ ನೀ ತಪ್ಪ.
ನನ್ನ ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡು. ನಿನ್ನ ಸಲುವಾಗಿ 6 ಅಂತಸ್ತು ಬಿಲ್ಡಿಂಗ್ ಮೇಲೆ ಬಿದ್ದು ಸಾಯಿ ಅಂದ್ರೆ ಸಾಯಿ ಮಗ ನಾನೆ.
ಏ ಅವ ಬಿಲ್ಡಿಂಗ್ ಮೇಲೆ ಬಿದ್ದು ಸಾಯ್ತಿರ್ಬೇಕ, ನಾ ಬರೇ ಗಾಲಿಲೆ ಓಡು ಬಸ್ಸಿಗೆ ಅಡ್ಡ ಹೋಗಿ ಬಿದ್ದು ತಲೆನ ಹೊಡ್ಕೊಂಡ್ ಸಾಯ್ತೀನಿ.
ಅಷ್ಟು ಮಾಡಿ ದೋಸ್ತ, ಬಹಳ ಚಲೋ ಆತ. ನಿನ್ನ ಫೋಟೋ ಮಗನ ನನ್ನ ಮನೆ ಒಳಗೆ ಹಾಕಿ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡ್ತೀನಿ.
ಹೌದಲ್ಲೇ ಮಗನ?
ಚಲೋ ಆತಲ್ಲ, ಅವ ಸತ್ರ ನೀನ ಮಾಡ್ಕೊಂತಿ, ಮತ್ತೆ ಇನ್ನೇನೈತ ಅದ್ರಾಗ?
ಹೌದಿಲ್ಲ?
ಹಾ, ಅದ
ಆ ಮಗ ಓಡು ಬಸ್ಸಿಗೆ ಅಡ್ಡಿ ಬೀಳ್ಬೋದು. ನಾವೇನ್ ಮಾಡ್ತೀನಿ ಗೊತ್ತೈತೆ ಸುಂದರಿ? ನಿನ್ನ ಸಲುವಾಗಿ ಸಮುದ್ರ ಮಳೆಗೆ ರತ್ನದ ಹಳ್ಳ ತಗೊಂಬಾದ್ರ ತರೋ ಮಗ ನಾನು.
ಏನ್ ಮಾಡ್ತಿ
ಸುಡ ಸುಡ ಎಣ್ಣಾಗ ಕೈ ಹಾಕಂದ್ರ ಹಾಕು ಮಗ ನಾನ.
ಏ ಸುಂದ್ರಿ, ಅವ ಬರೇ ಕೈ ಆಟ ಹಾಕ್ತಿರ್ಬೇಕ.
ನೀನು?
ನಿನ್ನ ಸಲುವಾಗಿ ನಂದ ಕಾಲ ಕಡ್ಕೊಂಡ್ರೆ ಕಡ್ಕೋತೀನಿ, ಕೈ ಕಡ್ಕೊಂಡ್ರೆ ಕಡ್ಕೋತೀನಿ, ಅಂಗವಿಕಲಾಗಿ ನಿನ್ನ ಬೇಕು ನನಗೆ.
ನಿಂದ
ಅಯ್ಯೋ ದೇವ್ರ, ಹಾ
ಅವನ್ನೆಲ್ಲ ಕಡ್ಕೊಂಡು ನಾನು ಏನು ಉಪಯೋಗ ಬರ್ತದೆ?
ಏ ಕೈ ಆಟ ಕಾಲ ಆಟ ಮತ್ತೆ ಉಪಯೋಗ ಇರೋ ಸಾಮಾನು ಅಲ್ಲೇ ಇರ್ತದ.
ಅಂಗವಿಕಲ
ಆದ್ರೆ ಎಲ್ಲ ನಾವ ಯೂಸ್ ಮಾಡೋಣ ಅಂದಿಲ್ಲ.
ನೋಡ ಸುಂದರಿ, ಅವನೇ ಹೇಳಲ್ಲ ಕತ್ಯಾನ, ನಿನ್ನ ಸಲುವಾಗಿ ಕೈಯ ಕಾಲ ಕಡ್ಕೊಂಡ್ ಅಂಗವಿಕಲ ಹಾಕನಂತ. ಅಂಗವಿಕಲ ಆದ್ರೆ ಅವನ ತಕ್ಕ ನೀ ಯಾವ ಸುಖ ಉಣ್ಣಾಕ ಮದುವೆ ಹಾಕಿ?
ಹೌದಲ್ಲ?
ಹೌದಿಲ್ಲ? ನನ್ನ ಮದುವೆಯಾಗಿ ನೋಡು, ನಿನಗೆ ಸ್ವರ್ಗ ಸುಖನ ತೋರಿಸ್ತೀನಿ.
ಈಗರ ಒಲ್ಲೆ ಅಂದ್ ಈಗರ ಸ್ವರ್ಗ ಸುಖನ ತೋರಿಸ್ತೇನೆ ನೀನು.
ಹಾ, ಇವ ಸ್ವರ್ಗ
ಹಾ,
ನೀನು ಬಾರಿ ಅದಿಯಾಳ.
ಸುಖ ತೋರ್ಸ, ಬರೋ ಸುಖ ತೋರ್ಸ.
ಯಾಕಂದ್ರೆ ಮಗನ ಹೇಳ್ತೀನಿ ಕೇಳಿಲಿ, ಯಾರಿಗೆ ಪ್ರೀತಿ ಹೆಚ್ಚಿರ್ತೈತ್ಲೆ ಅಲ್ಲೇ ಜಗಳ ಚಾಲು ಇರ್ತೈತಿ.
ಹಂಗಂತೀಯ?
ಹೌದಿಲ್ಲ?
ಈ ವಿಷಯ ನನಗೆ ಗೊತ್ತಿರ್ಲಿಲ್ಲ ನೋಡು.
ಗೊತ್ತಿರ್ಲಿಲ್ಲನೆ? ಈಗ ಇತ್ತಾಗ ಎಲ್ಲಿ ಹೊಂಟಿನೇನ ಸುಂದರಿ?
ಏ, ನಾ ತೋಟಕ್ಕೆ ಹೋಗ್ತೇನಪ್ಪ, ನಿಮ್ ಜೊತೆ ಹಾಳು ಪುರಾಣ ಮಾಡ್ಕೊಂತಿಲ್ಲಕ ಹಂಗಿಲ್ಲ, ಯಾಕಂದ್ರೆ ಮಳಿ ನೀರ್ ಮಾಡ್ಬೇಕು ನಾನು.
ಏ ಇಲ್ಲ,
ತೋಟಕ್ಕೆ ಹೊಂಟ ಅಂತಲೇ ಯಾಕೆ?
ಏನ್ ಮಾಡ್ತಾರ ತೋಟಕ್ ಹೋಗಿ?
ಏ, ಮತ್ತಿನ್ನೇನ್ ಮಾಡ್ತೀರ ತೋಟಕ್ಕೆ ಹೋಗಿ?
ಹಾ,
ಮಳಿ ನೀರ್ ಬಿಡಕ್ ಹೋಗಂತ ಹೋಗ್ಬೇಕು.
ನೀರ್ ಬಿಡಾಕ?
ನೀವ್ ಹೋಗ್ತೀಯ ತೋಟಕ್ಕೆ?
ಹಾ, ಮತ್
ಅವ ಬರ್ತಾನಂತ ನೋಡಮ್ಮ.
ಏ ನಾನು ಬರ್ತೇನೆ ನಿನ್ ತೋಟಕ್ಕ.
ನೀ ಎದಕ್ ಬರವ?
ನಿಮ್ ಹೊಲದಾಗ ಹುಲ್ಲು ಹರಿತಾನ, ಕರ್ಕೊಂಡು ಹೋಗೋ.
ಆದ್ರೆ ಇವ ಹುಲ್ ಹರಿತಾನ.
ಹಾ, ನೀ ಹೂ ಅಂದ್ರೆ ಮಸಬಿನ ಹಾಕೋತ ಶೇಂಗಾನ ಹರಿತಾನ, ಬೇಕಾದ್ರೆ ಕೇಳ, ಅಲ್ಲಿ ನಿಂತಾನಲ್ಲ.
ಏ ಮಗನ, ಲೇ ನಾ ಹುಲ್ ಹರಿಯಾಗ ನೋಡಿ ನಿಂತ್ಕೊಂಡ್ ನೋಡ್ತೇನೆ ಮಗನ. ಹಾ
ನೋಡ ಸುಂದರಿ, ನಾ ಬರಲಿ ನಿಮ್ಮ ತೋಟಕ್ಕೆ.
ನೀ ಏನ್ ಮಾಡ್ತೀಯಲ್ಲ ಬಂದು?
ನೀ ಕಣ್ಣು ಮಟ್ಟ ನೀ ಮಾಡಿದ ಮಡಿಗೆ ನೀರು ಬಿಡ್ತೀನಿ.
ಬೇಡಪ್ಪ, ನೀ ನಮ್ಮ ಮಡಿಗೆ ನೀರ್ ಬಿಡೋದು ಬೇಡ, ನಮ್ಮಪ್ಪ ನನಗೆ ಬೈಯೋದು ಬೇಡ.
ಹ ಹ ಮತ್ ಏನ
ಒಟ್ಟಿನಾಗ ನಿಮ್ಮಿಬ್ಬರ ಪ್ರೀತಿ ಮಾಡಿ ನನ್ನ ತಪ್ಪಾಗೈತಿ.
ಯಾಕಂತೀನಿ?
ಯಾಕಂತ ಕೇಳು, ಈ ಕಡೆ ಒಂದು ಕೈ ಆ ಕಡೆ ಒಂದು ಕೈ ಕೊಡ್ಬೇಕಾಗೈತಿ.
ಏ ನೀವು ಸರ್ ಕರ್ತ ನನ್ನ ಏನ್ರ ಬಿಟ್ಟು ಆ ಮಗನ ಮದುವೆ ಅದೇ ತಿಳ್ಕೊ, ನೀವಿಬ್ಬರು ನರ ಹರಿಲಿಲ್ಲ ಅಂದ್ರೆ ನನ್ನ ಹೆಸರು ನರ ಹರಿನ ಅಲ್ಲ.
ಹಾ ನೋಡ್ಲಿ ಸುಂದರಿ, ನನ್ನ ಪ್ರೀತಿ ಮಾಡ್ತಂತ ಮೋಸ ಮಾಡಿ ನೀ ಏನಾದ್ರೆ ಅವನ ಮದುವೆ ಆದಿ ಅಂತಂದ್ರ ನಿನಗ ಗಟಾರ ಕೊಳಕ್ ನೀರ್ ಕೊಡಿಸ್ಲಿಕ್ಕಂದ್ರ ನನ್ನ ಹೆಸರು ನರ ಅಂತ ನನ್ನ ನರ್ಶ ಅಂತಾನೆ ಕರಿಬೇಡ ನೀನು.
ಹೆಂಗಂತಾನ?
ಈಗ ಏನು ಬೇಡ, ಇಬ್ಬರು ಸಮಾಧಾನಕ ಬಹುಮಾನ ಒಂದ ಒಗದ್ ಬೇಡ ಮಾಸ್ತರ, ಬಾಳ ಲೇಟ್ ಆಗೈತೆ.
ಹಾ, ಒಂದ್ ಉಗಿ ಕರೆ, ಡೈರೆಕ್ಟ್ ಉಗಿ.
ಇದನ್ನ ಹೆಂಗ ಏ ಇದನ್ನ ಒಗದ್ರ ಹೆಂಗ್ ಗೊತ್ತನ?
ಹಾ, ಡೈರೆಕ್ಟ್ ಉಗಿ, ಯಾಕೆ ಉಗಿಲಾಕ ಹೋಗ್ಬೇಡ, ನಮ್ಮ ಬ್ಯಾಟ್ರಿ ಚಾರ್ಜ್ ಆಗುದಿಲ್ಲ ಅವು.
ಏ.
ಇಲ್ಲಿ ಎಲ್ಲಾ ಕೂತವ್ರ ತಾವ ಚಾರ್ಜ್ ಆಗಿ ಮ್ಯಾಗ ಬರ್ಬೇಕು, ನಾವು ತಳಗ ಹೋಗ್ಬೇಕು.